ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಶರ್ಮಾ ಕಂಪನಿಯ ಮುಖ್ಯ ಕೆಲಸಗಾರರೆಲ್ಲ ಆ ಮೀಟಿಂಗ್ ಹಾಲ್ನಲ್ಲಿ ಇದ್ದರು. ಭಾರ್ಗವ್ ಮತ್ತು ಆಯುಷ್ ರವರು ಶರಾವತಿಯವರ ಜೊತೆ ಕುಳಿತಿದ್ದರು ಸ್ಟೇಜಿನತ್ತ. ಅಥರ್ವ್, ಅಭಿ ಮತ್ತು ಅಶ್ವಿತಾ ಅವರ ಮುಂದೆಯೇ ಕುಳಿತಿದ್ದರು. ಅನಿರುದ್ಧ ಅಶ್ವಿತಾಳ ಹಿಂದೆ ಕುಳಿತಿದ್ದ. ಮೊದಲೇ ಬಂದಿದ್ದನಾದರೂ ಅವಳ ಜೊತೆ ಮಾತಿಗೆ ಸಿಕ್ಕಿರಲಿಲ್ಲ ಅವ ಬೇಕೆಂದೇ. ತಮ್ಮ ಶರ್ಮಾ ಕಂಪನಿಯನ್ನು ಹೇಗೆ ಮುಂದುವರಿಸಬೇಕು, ಆಗಿರುವ, ಮುಂದೆ ಆಗುವ ಬದಲಾವಣೆಗಳೇನು, ಯಾರ ಬಳಿ ಹೊಸ ಯೋಜನೆಗಳಿವೆ, ಹೀಗೆ ಹಲವಾರು ಪ್ರಶ್ನೆಗಳ ಬಗ್ಗೆ, ನಿರ್ಧಾರಗಳ ಬಗ್ಗೆ ಚರ್ಚೆ ಆಯಿತು ಅಲ್ಲಿ. ಅಥರ್ವ್, ಅಭಿರಾಮ್ ಕೂಡ ಮಾತನಾಡಿದ್ದರು. ಅಭಿಗೆ ಹಿಂದಿನ ರಾತ್ರಿ ನಡೆದಿದ್ದರ ಯೋಚನೆ ಇದ್ದರೂ ಅದನ್ನವ ಪಕ್ಕಕ್ಕಿಟ್ಟು ಮೀಟಿಂಗ್ನತ್ತ ಲಕ್ಷ್ಯ ಕೊಟ್ಟಿದ್ದ. ಎಲ್ಲರ ಮಾತು ಸಲಹೆ ಮುಗಿಯುವಷ್ಟರಲ್ಲಿ ಮಧ್ಯಾಹ್ನ ಎರಡು ಗಂಟೆಯಾಗಿತ್ತು. ಎಲ್ಲರಿಗೂ ಊಟದ ವ್ಯವಸ್ಥೆಯೂ ಇತ್ತು. ಶರಾವತಿಯವರನ್ನು ಮೊದಲು ಮನೆಗೆ ಕಳುಹಿಸಿ ಎಲ್ಲರನ್ನೂ ಮಾತನಾಡಿಸುತ್ತಾ ನಿಂತರು ಉಳಿದವರು. ಅಶ್ವಿತಾ ಮಾತ್ರ ಅನಿರುದ್ಧನನ್ನರಸಿ ಹೋದಳು. ಅನಿರುದ್ಧ ಕೂಗಿ ಕರೆದಳು ಹೊರಟವನನ್ನು. ಅವಳ ಧ್ವನಿಗೆ ನಿಂತ ಅನಿರುದ್ಧ ಎಸ್ ಮೇಡಂ ಎಂದ ತಾನೊಬ್ಬ ಕೆಲಸಗಾರನೆಂಬ ಗತ್ತಿನಲ್ಲೇ. ಮನದೊಳಗೆ ಇದ್ದ ತಳಮಳ ಅವನಿಗಷ್ಟೇ ಗೊತ್ತಾದರೂ ಅವ ತೋರಿಸಿಕೊಳ್ಳುವವನಲ್ಲ. ನಾನು ನಿಮ್ಮ ಜೊತೆ ಮಾತಾಡಬೇಕಿತ್ತು ಎಂದಳು. ಗೊತ್ತಿತ್ತವನಿಗೆ ಪ್ರೀತಿಯ ಬಗ್ಗೆಯೇ ಮಾತನಾಡುವಳೆಂದು. ಅದಕ್ಕಾಗಿಯೇ ಆಫೀಸ್ ವಿಷಯ ಆಗಿದ್ರೆ ಮಾತಾಡಿ ಮೇಡಂ ಎಂದ ನೇರವಾಗಿ. ಆಫೀಸ್ ವಿಷಯ ಅಲ್ಲ, ನಾನು ನಿಮ್ಮನ್ನು ಪ್ರೀತಿಸ್ತಿರೋ ವಿಷಯನ ದೊಡ್ಡಪ್ಪನಿಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ ಎಂದಳು ಧೈರ್ಯದಿಂದ. ಕ್ಷಣ ಎನ್ನಿಸಿತ್ತವಳಿಗೆ ಭಾರ್ಗವ್ರವರ ಮುಂದೆ ತನ್ನ ಪ್ರೀತಿಯ ಬಗ್ಗೆ ಹೇಳಬೇಕೆಂದು. ಆದರೆ ಇನ್ನೂ ನಿರ್ಧರಿಸಿರಲಿಲ್ಲ. ಅವಳ ಮಾತಿಗೆ ಕೋಪಗೊಂಡ ಅನಿರುದ್ಧ ನಿರ್ಲಕ್ಷ್ಯದ ಭಾವ ತೋರುತ್ತಾ ಮುಂದೆ ಹೆಜ್ಜೆ ಇಟ್ಟ. ತಕ್ಷಣ ಅವನ ಕೈ ಹಿಡಿದ ಅಶ್ವಿತಾ, ನಿಂತ್ಕೊಳ್ಳಿ ಅನಿರುದ್ಧ ಎಂದಳು. ಹಾಗೆ ಎಲ್ಲರೂ ಇರುವ ಜಾಗದಲ್ಲಿ ತನ್ನ ಕೈ ಹಿಡಿದಿದ್ದನ್ನು ನೋಡಿದ ಅನಿರುದ್ಧ, ಕೈ ಬಿಡಿ ಮೇಡಂ ಎಂದ ಮುಖ ಬಿಗಿದು. ಅವನ ಕೈಬಿಟ್ಟ ಅಶ್ವಿತಾ, ನನಗೆ ಉತ್ತರ ಬೇಕು ಅನಿರುದ್ಧ, ನಾನು ನಿಮ್ಮನ್ನು ಪ್ರೀತಿಸ್ತಿದ್ದೀನಿ ಎಂದಳು. ನಾಳೆ ನಾನು ಕೆಲಸಕ್ಕೆ ರಿಸೈನ್ ಮಾಡ್ತಿದ್ದೀನಿ ಮೇಡಮ್ ದಿಟ್ಟವಾಗಿ ಎಂದವ ಅಲ್ಲಿಂದ ನಡೆದು ಬಿಟ್ಟ. ಅವಳ ಮೊಗ ಬೇಸರ ತುಂಬಿತು. ಅವ ತನ್ನ ಪ್ರೀತಿ ಒಪ್ಪದೆ ಬಿಡುವುದಿಲ್ಲ ಹುಡುಗಿ.
ಆದರೆ ನಿಂತಲ್ಲಿಯೇ ಇವರಿಬ್ಬರನ್ನೂ ಗಮನಿಸಿದ್ದ ಭಾರ್ಗವ್ರವರಿಗೆ ಏನೋ ಆಗಿದೆ ಎಂಬ ಹಿಂದಿನ ದಿನದ ಅನುಮಾನ ಬಲವಾಯಿತು. ಅನಿರುದ್ಧನಿಗೆ ಕೇಳಿದರೆ ತಿಳಿಯುವುದೆಂದು ಅವನನ್ನು ಭೇಟಿ ಮಾಡಬೇಕೆಂದುಕೊಂಡರು. ಅವರ ಮುಂದೆ ಎಲ್ಲವನ್ನೂ ಅನಿರುದ್ಧ ಹೇಳುವನೋ ಅಥವಾ ಏನೂ ಹೇಳದೆ ಕೆಲಸ ಬಿಡುವನೋ? ಇದೊಂದು ಕಡೆಯಾದರೆ ಅಭಿರಾಮ್ ಹಿಂದಿನ ದಿನ ಕುಡಿದಿದ್ದು ಒಂದು ಕಡೆ. ಅದರ ಸತ್ಯ ಪತ್ತೆ ಹಚ್ಚಲು ಅಥರ್ವ್ ಆಗಲೇ ಎಲ್ಲ ಯೋಚನೆ ಮಾಡಿದ್ದ ಕೂಡ. ಅವ ಯಶಸ್ವಿನಿಯ ಬಗ್ಗೆ ತಿಳಿಯುವನೇ? ಅನಿರುದ್ಧ? ಕರೆದರು ಭಾರ್ಗವ್ ನೀರು ಕುಡಿಯುತ್ತಾ ನಿಂತಿದ್ದವನನ್ನು. ತಿರುಗಿ ನೋಡಿದವ ಸರ್ ಎಂದ ಗೌರವ ತೋರುತ್ತಾ. ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಜೇಬಿನಲ್ಲಿ ಕೈ ತೂರಿಸಿ ನಿಂತು ಕೇಳಿದರು. ಹೇಳಿ ಸರ್ ಎಂದ ಗ್ಲಾಸ್ ಟೇಬಲ್ ಮೇಲಿಟ್ಟು. ಅವನ ಜೊತೆ ಮುಂದೆ ನಡೆಯುವಂತೆ ಎರಡು ಹೆಜ್ಜೆ ಹಾಕಿದರು ಭಾರ್ಗವ್. ಅವರ ಜೊತೆಯೇ ನಡೆದ ಅನಿರುದ್ಧ. ಆಫೀಸ್ನಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದೆನಾ? ಕೇಳಿದರು ಅವನತ್ತ ಒಮ್ಮೆ ನೋಡಿ. ಪ್ರಾಬ್ಲಮ್ಮಾ? ಆ ಥರ ಏನಿಲ್ವಲ್ಲ ಸರ್ ಎಂದವನಿಗೆ ಅವರ ಯೋಚನೆಯ ಬಗ್ಗೆ ಸುಳಿವಿಲ್ಲ ಇನ್ನೂ. ಹೌದಾ ಎಂದವರು ಯೋಚನೆಯ ಮೊಗ ಹೊತ್ತರು. ಅಶು ಏಕೆ ಬೇಸರವಾಗಿರುವಳೆಂಬ ಕಾರಣ ಬೇಕಿತ್ತವರಿಗೆ. ಯಾಕೆ ಸರ್, ಯಾಕೆ ಹಾಗೆ ಕೇಳ್ತಿದ್ದೀರಾ? ಅವರ ಜೊತೆಯೇ ಹೆಜ್ಜೆ ಇಡುತ್ತಿದ್ದ ಅನಿರುದ್ಧ ಕೇಳಿದ. ಮತ್ತೆ ಮುಂದೆ ಹೋಗದೆ ನಿಂತ ಭಾರ್ಗವ್ರವರು, ಅಶು ನಿನ್ನೆ ಯಾಕೋ ಬೇಸರದಲ್ಲಿದ್ಲು, ಅದಕ್ಕೆ ಕೇಳಿದೆ. ಆಫೀಸ್ ವಿಷಯಕ್ಕೆ ಏನಾದರೂ ತಲೆ ಕೆಡಿಸ್ಕೊಂಡಿದ್ದಾಳೋ ಅಥವಾ ಬೇರೆ ಏನಾದರೂ ಇದೆಯೋ ಅಂತ ಅವರ ಅನುಮಾನ ಹೇಳಿದರವರು. ಅನಿರುದ್ಧ ಮೇಲೆ ನಂಬಿಕೆ ಹೆಚ್ಚವರಿಗೆ, ಹಾಗಾಗಿ ಅವನ ಬಳಿ ಕೇಳುತ್ತಿದ್ದರು. ಆದರೆ ಅವರ ಅನುಮಾನದ ಕಾರಣ ತಿಳಿದವ ಈಗ ತುಸು ಗಲಿಬಿಲಿಯಾದ. ಆ ಥರ ಏನಿಲ್ಲ ಸರ್ ಎಂದವನ ಮನದಲ್ಲಿ ಯೋಚನೆಗಳು ಒಂದರ ಮೇಲೊಂದು ಮೂಡಿದವು. ತಾನು ಕೆಲಸ ಬಿಡುವುದನ್ನು ಹೇಳಿಬಿಡಲೋ ಅಥವಾ ಅಶ್ವಿತಾ ತನ್ನನ್ನು ಪ್ರೀತಿಸುತ್ತಿರುವ ವಿಷಯ ಹೇಳಿಬಿಡಲೋ ಎಂದೆನಿಸಿತು. ಓಕೆ, ಒಂದೆರಡು ದಿನ ನೀನು ಅವಳನ್ನು ಗಮನಿಸು ಅನಿರುದ್ಧ. ಅವಳು ಯಾಕೋ ಟೆನ್ಷನ್ ಮಾಡ್ಕೊಂಡಿದ್ದಾಳೆ, ಕಾರಣ ಏನು ಅಂತ ತಿಳ್ಕೊಂಡು ನನಗೆ ಹೇಳು. ನಾನು ನನ್ನ ಮಕ್ಕಳ ಟೆನ್ಷನ್ ಬೇಕಾದರೆ ತಡ್ಕೋತೀನಿ, ಅಶು ಬೇಸರ ಮಾಡಿಕೊಂಡ್ರೆ ತಡ್ಕೊಳ್ಳೋದಿಲ್ಲ. ನನ್ನ ಕುಟುಂಬದ ದೇವತೆ ಅವಳು ಎಂದರು. ಮಗಳಿಗಿಂತ ಹೆಚ್ಚು ಅವರಿಗೆ ಅವಳು. ಅಶ್ವಿತಾ ಮೇಲಿನ ಅವರ ಪ್ರೀತಿಯನ್ನು ಮೊದಲೇ ತಿಳಿದಿದ್ದವ ಈಗವರ ಮಾತು ಕೇಳಿ ಇನ್ನೂ ಗಂಭೀರನಾದ. ಓಕೆ ಸರ್ ಎಂದ ತನ್ನ ಮನದಲ್ಲಿರುವುದನ್ನು ಹೇಳದೆ. ಭಾರ್ಗವ್ ಅವನ ಭುಜ ತಟ್ಟಿ ಅಲ್ಲಿಂದ ನಡೆದರು. ಸರ್ ಅಶ್ವಿತಾ ಮೇಲೆ ತುಂಬ ಪ್ರೀತಿ ಇಟ್ಟಿದ್ದಾರೆ. ಇವರು ನನ್ನನ್ನು ಪ್ರೀತಿಸ್ತೀನಿ ಅಂತಿದ್ದಾರೆ. ಇದೆಲ್ಲ ಆಗದಿರೋ ಮಾತು. ಯಾಕೆ ಅರ್ಥ ಆಗ್ತಿಲ್ಲ ಅವರಿಗೆ? ಭಾರ್ಗವ್ ಸರ್ ಮೊದಲೇ ಹುಷಾರು. ನಾನು ಅಕಸ್ಮಾತ್ ಕಣ್ಮುಚ್ಚಿದ್ರೂ ಯಾಕೆ ಅಂತ ಕೇಳ್ತಾರೆ. ಅಷ್ಟೊಂದು ತೀಕ್ಷ್ಣ ಬುದ್ಧಿ ಅವರಿಗೆ. ಇನ್ನೂ ನಾನು ಕೆಲಸ ಬಿಡ್ತೀನಿ ಅಂತೇನಾದರೂ ಗೊತ್ತಾದರೆ ಯಾಕೆ ಏನು ಅಂತ ನಾನು ಹೇಳೋದೇ ಬೇಡ, ಅವರೇ ಎಲ್ಲನೂ ಹೊರಗೆಳಿತಾರೆ. ಅಷ್ವಿತಾ ಅರ್ಥ ಮಾಡ್ಕೋತಿಲ್ಲ. ಸರ್ ಹತ್ರ ಇದನ್ನೆಲ್ಲ ನಾನು ಹೇಳೋ ಹಾಗಿಲ್ಲ. ಏನು ಮಾಡಲಿ ಎಂದುಕೊಂಡವನಿಗೆ ತಂದೆ ಮಗಳ ನಡುವೆ ಸಿಕ್ಕಿ ಒದ್ದಾಡುವ ಪರಿಸ್ಥಿತಿ. ನಿನ್ನೆ ಬಾರ್ನಲ್ಲಿ ನಾನು ಕುಡ್ದಿಲ್ಲ ಅನ್ನೋದು ನನಗೆ ಚೆನ್ನಾಗಿ ನೆನಪಿದೆ ಅಥರ್ವ್. ನಾನು ಕುಡ್ದಿದ್ದ ಜ್ಯೂಸ್ ಯಾಕೋ ಟೇಸ್ಟ್ ಬೇರೆ ಇತ್ತು. ಅದನ್ನೇ ಅವನಿಗೆ ಕೇಳಿದ್ರೆ ಹೊಸದು ಸರ್ ಅಂದ. ನನಗೆ ಯಾಕೋ ಅವನ ಮೇಲೇ ಅನುಮಾನ ಎಂದ ಅಭಿರಾಮ್ ಅಥರ್ವನ ಮುಂದೆ. ಅದು ನಿಜಾನೇ ಅಣ್ಣ, ಇದರಲ್ಲಿ ಅನುಮಾನ ಬೇಡ. ಆದರೆ ಆ ಥರ ಡ್ರಿಂಕ್ಸ್ ಮಿಕ್ಸ್ ಮಾಡಿ ಕುಡಿಸಿದ್ದು ಯಾರು ಎಂದು ಅಥರ್ವ್ ಕೇಳಿದಾಗ ತಕ್ಷಣ ಹೊಳೆಯಿತು ಅಭಿಗೆ ಯಶಸ್ವಿನಿಯ ಮೊಗ. ಆದರೆ ಅವಳ ಜೊತೆ ಜಗಳ ಮಾಡಿದ್ದರ ಬಗ್ಗೆ ಅಥರ್ವನಿಗೆ ತಿಳಿದಿಲ್ಲವಲ್ಲ. ಅದರ ಬಗ್ಗೆ ಹೇಳಬಾರದು ಎಂದುಕೊಂಡ ಅಭಿ, ಇದ್ರ ಬಗ್ಗೆ ಚರ್ಚೆ ಬೇಡ ಬಿಡು ಅಥರ್ವ್, ನಾನಾಗೆ ಕುಡ್ದಿಲ್ಲ ಅಂತ ನಮಗೆಲ್ಲ ಗೊತ್ತಿದೆಯಲ್ಲ ಎಂದ. ಅವ ಈ ವಿಷಯವನ್ನು ಕೆದಕಿ ಯಶಸ್ವಿನಿಯವರೆಗೂ ಹೋಗುವುದು ಬೇಡವಾಗಿತ್ತು ಅವನಿಗೆ. ತನ್ನಣ್ಣನಿಗೆ ತೊಂದರೆ ಕೊಟ್ಟರೆ ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ ಅಥರ್ವ್. ಅದು ಅಭಿಗೆ ಚೆನ್ನಾಗಿ ಗೊತ್ತು. ಅವನ ಮಾತು ಅಚ್ಚರಿ ಎನ್ನಿಸಿ, ಏನಣ್ಣ ಹೀಗೆ ಹೇಳ್ತಿದ್ಯಾ, ನಿನಗೆ ತೊಂದರೆ ಕೊಟ್ಟೋರನ್ನ ಸುಮ್ಮನೆ ಬಿಡೋದಾ ಎಂದ ಅಥರ್ವ್. ಹಾಗಲ್ಲ ಅಥರ್ವ್, ಆ ಹುಡುಗ ಮೇ ಬಿ ಬೇರೆ ಯಾರಿಗೋ ಕೊಡೋ ಡ್ರಿಂಕ್ಸ್ನ ನನಗೆ ಕೊಟ್ಟಿರಬಹುದಲ್ಲ ಅಂತ ಬೇಕೆಂದೇ ಅವನ ಯೋಚನೆ ಬದಲಾಯಿಸುವ ಪ್ರಯತ್ನ ಮಾಡಿದ. ನೋ ಅಣ್ಣ, ಹಾಗಾಗಿರೋದಕ್ಕೆ ಚಾನ್ಸೇ ಇಲ್ಲ ಎಂದನವ. ಇದ್ರೂ ಇರಬಹುದು ಅಥರ್ವ್, ಯಾಕಂದರೆ ಅಲ್ಲಿ ನಮಗೆ ಪರಿಚಯ ಇರೋರು ಯಾರೂ ಇರಲಿಲ್ಲ. ಅಂದಮೇಲೆ ಈ ಥರ ಯಾರೂ ಮಾಡೋದಿಲ್ಲ. ಈ ವಿಷಯನ ಮತ್ತೆ ಮಾತಾಡೋದೇ ಬೇಡ, ಬಿಟ್ಬಿಡು ಇಲ್ಲಿಗೆ ಎಂದ ಅಭಿ ತಾನು ಒಬ್ಬನೇ ಬಾರ್ಗೆ ಹೋಗಿ ವಿಚಾರಿಸಬೇಕೆಂಬ ಯೋಚನೆ ಮಾಡಿದ್ದ ಆಗಲೇ ಮನದೊಳಗೆ. ಅವನ ಮಾತಿಗೆ ಆ ಕ್ಷಣ ಒಪ್ಪಿ ಮುಂದೆ ತಾನೇ ವಿಚಾರಿಸಿದರಾಯಿತು ಎಂದುಕೊಂಡ ಅಥರ್ವ್ ಓಕೆ ಅಣ್ಣ ಎಂದ. ಇಬ್ಬರೂ ಚುರುಕು ಇಂತಹ ವಿಷಯಗಳನ್ನು ತಿಳಿಯುವುದರಲ್ಲಿ. ಬಂದಿರೋರನ್ನ ಮಾತಾಡ್ಸೋದು ಬಿಟ್ಟು ಇಬ್ಬರು ಏನು ಡಿಸ್ಕಷನ್ ಮಾಡ್ತಿದ್ದೀರಾ ಇಲ್ಲಿ? ಅವರಿದ್ದಲ್ಲಿ ಬಂದು ಕೇಳಿದರು ಭಾರ್ಗವ್. ಅವರ ಧ್ವನಿಗೆ ಎಚ್ಚೆತ್ತು ತಿರುಗಿದರು ಇಬ್ಬರು. ಏನಿಲ್ಲ ಅಪ್ಪ ಎಂದ ಅಥರ್ವ್. ಅಭಿ ಗಂಭೀರವಾಗಿಯೇ ನಿಂತ. ನಿನ್ನೆ ರಾತ್ರಿ ನಡೆದಿದ್ರ ಬಗ್ಗೆ ತಾನೇ? ಕೇಳಿದರು ಅನುಮಾನಿಸಿ. ಅಭಿಯ ಮುಖವನ್ನೊಮ್ಮೆ ನೋಡಿದ ಅಥರ್ವ್, ಇಲ್ಲ ಅಪ್ಪ ಎಂದ ತಡವರಿಸುತ್ತಾ. ಅವನ ಮೊಗವೇ ಸತ್ಯ ಹೇಳುತ್ತಿರುವಾಗ ಅವನ ಮಾತು ನಂಬುವರೇ ಭಾರ್ಗವ್? ಅದರ ಬಗ್ಗೆ ಆಮೇಲೆ ಡಿಸ್ಕಷನ್ ಮಾಡೋಣ, ಬನ್ನಿ ಈಗ ಎಂದರು. ನೋ ಅಪ್ಪ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋದೇನಿಲ್ಲ. ನಾನು ಆಗಲೇ ಅದ್ರ ಬಗ್ಗೆ ವಿಚಾರಿಸಿದ್ದೀನಿ. ನಮಗೆ ಸರ್ವ್ ಮಾಡ್ತಿದ್ದ ಹುಡುಗ ಬೈ ಮಿಸ್ಟೇಕ್ ಆಗಿ ಡ್ರಿಂಕ್ಸ್ ಮಿಕ್ಸ್ ಇರೋ ಜ್ಯೂಸ್ ಕೊಟ್ಟಿದ್ದಂತೆ. ಅದು ನನಗೆ ಗೊತ್ತಾಗದೆ ಕುಡ್ದಿದ್ದೀನಿ ನಾನು ಎಂದ ಅಭಿ ಆ ವಿಷಯವನ್ನು ಎಲ್ಲರಿಗೂ ಅಲ್ಲಿಗೆ ಮುಗಿಸುವಂತೆ ಸುಳ್ಳಾಡಿದ. ಆದರೆ ಅವ ಹೇಳಿದ್ದು ಸುಳ್ಳೆಂದು ಗೊತ್ತಿದ್ದ ಅಥರ್ವ್ ಅವನ ಮೊಗವನ್ನೇ ನೋಡಿದ ಗೊಂದಲದಿಂದ.
ಹೌದಾ, ನಿನಗ್ಯಾರು ಹೇಳಿದ್ರು? ಕೇಳಿದರು ಭಾರ್ಗವ್ ಬಾಯಿಯ ಮೇಲೆ ಬೆರಳಿಟ್ಟು. ನಾನು ವಿಚಾರಿಸೋದಕ್ಕೆ ಹೇಳಿದ್ದೆ ಅಪ್ಪ ಎಂದವ ಅಥರ್ವನನ್ನು ನೋಡುತ್ತಾ. ಅಲ್ವಾ ಅಥರ್ವ್ ಎಂದು ಕಣ್ಸನ್ನೆ ಮಾಡಿದ ಒಪ್ಪು ಎಂಬಂತೆ. ಹೌದು ಅಪ್ಪ ಎಂದನವ ತಲೆ ಆಡಿಸುತ್ತಾ. ಸರಿ, ಎಲ್ಲನೂ ಕ್ಲಿಯರ್ ಆಯ್ತಲ್ಲ, ಬನ್ನಿ ಈಗ ಎಂದು ಅಲ್ಲಿಂದ ನಡೆದರು. ಅವರು ಮುಂದೆ ಹೋಗಿದ್ದನ್ನು ನೋಡಿದ ಅಭಿ ಅವರ ಹಿಂದೆ ಹೆಜ್ಜೆ ಇಟ್ಟಾಗ ಅವನ ಕೈ ಹಿಡಿದು ತಡೆದ ಅಥರ್ವ್, ಅಣ್ಣ ಯಾಕೆ ಆ ಥರ ಸುಳ್ಳು ಹೇಳಿದೆ ಅಪ್ಪನಿಗೆ ಎಂದು ಕೇಳಿದ. ನಾನು ಹೇಳಿರೋದು ಸುಳ್ಳಿರಬಹುದು, ಆದರೆ ಆ ಥರನೂ ಆಗಿರಬಹುದಲ್ಲ ಅಂತ ನಿನಗೆ ಹೇಳಿದೆ ತಾನೆ. ಅಂದಮೇಲೆ ಯಾಕೆ ಈ ವಿಚಾರಣೆಯಲ್ಲ, ಈ ವಿಷಯನ ಇಲ್ಲಿಗೆ ಬಿಟ್ಟುಬಿಡು ಎಂದ ಅಭಿ ಅವನ ಹೆಗಲ ಮೇಲೆ ಕೈ ಹಾಕಿ ನಡೆದ ಮುಂದೆ. ಇಬ್ಬರೂ ಭಾರ್ಗವರವರು ಮಾತನಾಡುತ್ತಿದ್ದ ಆಫೀಸ್ ಸ್ಟಾಫ್ಗಳ ಜೊತೆಗೂಡಿದರು. ದೊಡ್ಡಪ್ಪ ನಿಮ್ಮ ಜೊತೆ ಮಾತಾಡ್ತಿದ್ರಲ್ಲ, ಏನು ಹೇಳಿದ್ರಿ ನೀವು ಅವರಿಗೆ? ಏನು ಮಾತಾಡ್ತಿದ್ರಿ ನೀವಿಬ್ಬರು? ಕೇಳಿದಳು ಅಶು ಹೊರಹೊರಟಿದ್ದ ಅನಿರುದ್ಧನನ್ನು ತಡೆದು. ಅವ ಭಾರ್ಗವರವರ ಜೊತೆ ನಿಂತು ಮಾತನಾಡುವುದನ್ನು ನೋಡಿದ್ದಳವಳು. ಅದನ್ನು ತಿಳಿಯುವ ಕುತೂಹಲದಿಂದ ಅವನನ್ನು ಅಡ್ಡಗಟ್ಟಿದಳು ಈಗ. ಅವಳ ಪ್ರಶ್ನೆಗೆ ಗಂಭೀರವಾಗಿಯೇ ಇದ್ದ ಅನಿರುದ್ಧ್, ನೀವು ಈ ಪ್ರೀತಿ ಗೀತಿ ಅಂತ ಹುಚ್ಚಾಟ ಆಡ್ತಿದ್ದೀರ ನನ್ನ ಜೊತೆ ಅನ್ನೋದನ್ನು ಹೇಳಿದೆ ಅವರಿಗೆ ಎಂದ ಅವಳ ಪ್ರತಿಕ್ರಿಯೆ ಏನೆಂಬುದನ್ನು ತಿಳಿಯಲು. ಅವನ ಸುಳ್ಳು ಮಾತಿಗೆ ದಂಗಾಗಿ ಬಿಟ್ಟಳು ಅಶ್ವಿತಾ. ಏನು ಹೇಳ್ತಿದ್ದೀರಾ ಅನಿರುದ್ಧ್ ನೀವು? ದೊಡ್ಡಪ್ಪನಿಗೆ ಎಲ್ಲನೂ ಹೇಳಿದ್ರಾ? ಕಣ್ಣರಳಿಸಿ ಭಯದಲ್ಲಿ ಕೇಳಿದವಳ ಹಣೆ ಬೆವರಿತು. ಅವ ಹೀಗೆ ಮಾಡುವನೆಂಬ ಊಹೆ ಇರಲಿಲ್ಲ ಅವಳಿಗೆ. ಸುಳ್ಳು ಹೇಳಿರುವನೆಂಬುದು ಗೊತ್ತಿಲ್ಲವಲ್ಲ. ಹೌದು ಗಂಭೀರತೆಯಿಂದ ಎಂದವ ಕೈಕಟ್ಟಿ ನಿಂತ ಅವಳ ಭಯ ನೋಡುತ್ತಾ. ತುಸು ನಡುಗಿದ ಅಶ್ವಿತಾ ತನ್ನ ಕೈಬೆರಳುಗಳನ್ನು ಗಂಟು ಹಾಕುತ್ತಾ, ಅಯ್ಯೋ ಇದೇನು ಮಾಡಿದ್ರಿ ಅನಿರುದ್ಧ್ ನೀವು ಎಂದಳು. ಭಯದಲ್ಲಿ ಒದ್ದಾಡುತ್ತಿರುವ ಅವಳ ಮೊಗ ನೋಡಿ ಒಳಗೊಳಗೆ ನಕ್ಕ ಅನಿರುದ್ಧ್, ನೀವ್ಯಾಕೆ ಇಷ್ಟೊಂದು ಹೆದರ್ತಿದ್ದೀರಾ? ನೀವೇ ಭಾರ್ಗವ್ ಸರ್ ಹತ್ರ ಹೇಳ್ತೀನಿ ಅಂದಿದ್ರಿ ಅಲ್ವಾ, ಅದಕ್ಕೆ ಆ ಕಷ್ಟ ನಿಮಗೆ ಬೇಡ ಅಂತ ನಾನೇ ಹೇಳಿದೆ ಎಂದ. ನೀವು ನನ್ನ ಪ್ರೀತಿನ ಒಪ್ಕೊಂಡಿದ್ರೆ ನಾನೇ ಹೇಳ್ತಿದ್ದೆ, ಖುಷಿಯಿಂದ ಒಪ್ಕೋತಿದ್ರು ದೊಡ್ಡಪ್ಪ. ಆದರೆ ಈಗ ನೀವು ಏನೇನು ಹೇಳಿದಿರೋ, ದೊಡ್ಡಪ್ಪ ಏನೇನು ಪ್ರಶ್ನೆ ಕೇಳ್ತಾರೋ ಇನ್ನು ಎಂದವಳನ್ನು ತೀಕ್ಷ್ಣವಾಗಿ ದಿಟ್ಟಿಸಿದ ಅವ. ಎಲ್ಲವನ್ನೂ ಹೇಳುವೆ ಎಂದು ಧೈರ್ಯದಿಂದ ಎಂದವಳಿಗೆ ಈಗ ಒಮ್ಮೆಲೇ ಭಾರ್ಗವರವರಿಗೆ ಸುದ್ದಿ ಗೊತ್ತಾಗಿದೆ ಎಂದು ತಿಳಿದಾಗ ಭಯವಾಗಿದ್ದು ಸುಳ್ಳಲ್ಲ. ಅವಳ ಆತಂಕ ಒದ್ದಾಟ ನೋಡಿದ ಅನಿರುದ್ಧ್, ನಾನು ನಿಮ್ಮ ದೊಡ್ಡಪ್ಪನಿಗೆ ಏನೂ ಹೇಳಿಲ್ಲ ಇನ್ನೂ. ಹೇಳಿದೆ ಅಂತ ಅಂದಿದ್ದಕ್ಕೆ ಇಷ್ಟು ಭಯ ಪಡ್ತಿದ್ದೀರಾ ನೀವು? ನಾನು ಸತ್ಯ ಹೇಳಿದ್ರೆ ಏನಾಗಬೇಡ?
ಭಾರ್ಗವ್ ಸರ್ ನಿಮ್ಮ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಟಿದ್ದಾರೆ. ನೀವು ಒಪ್ಕೊಂಡ್ರೆ ನನಗಿಂತ ಹತ್ತು ಪಟ್ಟು ಚೆನ್ನಾಗಿರೋ ಹುಡುಗನ ತಂದು ಮದುವೆ ಮಾಡ್ತಾರೆ ನಿಮಗೆ. ಅವ್ರ ಮಾತನ್ನು ಕೇಳಿ, ಅವರಿಗೆ ಗೌರವ ಕೊಡಿ. ಮತ್ತೆ ಪ್ರೀತಿ ಅದು ಇದು ಅಂತ ನನ್ನ ಹತ್ರ ಮಾತಾಡಬೇಡಿ ಗಂಭೀರವಾಗಿ ಎಂದು ನಡೆದು ಬಿಟ್ಟ ಅಲ್ಲಿಂದ. ಅವ ಹೋದತ್ತಲೇ ನೋಡುತ್ತಾ ನಿಂತಿತು ಹುಡುಗಿ. ಇವರಿಬ್ಬರ ಈ ಸಂಭಾಷಣೆ ಕಿವಿಗೆ ಕೇಳದಿದ್ದರೂ ದೂರದಿಂದಲೇ ನಿಂತು ಗಮನಿಸಿದ್ದರು ಭಾರ್ಗವ್.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.